ದೀಕ್ಷಾ, ಈ ಒಂದು ದೀಕ್ಷಾದಲ್ಲಿ ಇವತ್ತಿನಿಂದ ಎಲ್ಲ ಶಿಕ್ಷಕರು ಕೋರ್ಸ್ಗಳನ್ನು ಆರಂಭಿಸಬಹುದಾಗಿದೆ. ಮೊದಲನೇದಾಗಿ ನೀವು ದೀಕ್ಷಾ ಆ್ಯಪನ್ನು ಓಪನ್ ಮಾಡ್ಕೊಳ್ಬೇಕು. ದೀಕ್ಷಾ ಆ್ಯಪ್ ಓಪನ್ ಮಾಡಾದಮೇಲೆ ಕೆಳಗಡೆ ನಿಮಗೆ ಕಾಣಿಸ್ಕೊಳ್ಳುತ್ತೆ ಗ್ರಂಥಾಲಯ, ಕೋರ್ಸುಗಳು, ಡೌನ್ಲೋಡ್ಗಳು ಮತ್ತು ಪ್ರೊಫೈಲ್ ಅಂತೇಳಿ. ಅದರಲ್ಲಿ ನೀವು ಕೋರ್ಸುಗಳು ಅಂತ ಏನು ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಕೋರ್ಸುಗಳಂತ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಟೆಸ್ಟ್ ಕೆ ಟು ಇದೆ, ಟೆಸ್ಟ್ ಕೆ ಒನ್ ಇದೆ, ಕೆ ಒನ್ ಕರಿಕ್ಯುಲಮ್ ಇದೆ, ಟೆಸ್ಟ್ ಕೆ ಒನ್ ಇದೆಲ್ಲ ಅಲ್ಲ. ನೀವು ಸಂಪೂರ್ಣವಾಗಿ ಬಲಗಡೆ ಬಂದಾಗ ನೀವು ಪಠ್ಯಕ್ರಮ ಮತ್ತು ಸಮನ್ವಯ ತರಗತಿಗಳು ಏನು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ಅದಿದೆ. ನಂತರ ಕೆಳಗಡೆ ಸುರಕ್ಷಿತ ಮತ್ತು ಆರೋಗ್ಯಕರ ಶಾಲಾ ಪರಿಸರ ಅಂತ ಏನು ಕಾಣಿಸ್ತಾ ಇದೆ ಅದಿದೆ. ಅದಾದಮೇಲೆ ಮೂರನೇದಾಗಿ ಕೆ ಎ ತ್ರೀ ಶಾಲೆಗಳಲ್ಲಿ ಆರೋಗ್ಯ ಮತ್ತು ಕ್ಷೇಮ. ಈ ಮೂರು ಕೋರ್ಸ್ ಇದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರ ಒಳಗಡೆ ಪಡ್ಕೊಳ್ಬೇಕಾಗಿದೆ. ಮೊದಲನೇದಾಗಿ ನಾವು ಈಗ ಪಠ್ಯಕ್ರಮ ಮತ್ತು ಸಮನ್ವಯ ತರಗತಿ ಕೋಣೆಗಳು ಏನು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ಅದನ್ನು ಓಪನ್ ಮಾಡ್ಕೊಳ್ಳೋಣ. ಅದನ್ನು ಓಪನ್ ಮಾಡಿದ ನಂತರ ಇಲ್ಲಿ ಕಲಿಯುವುದನ್ನು ಮುಂದುವರಿಸಿ ಅಂತಿದೆ. ಅಂದರೆ ಆಲ್ರೆಡಿ ನಾನು ಏಳು ಪರ್ಸೆಂಟ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೇನೆ ಈ ಒಂದು ಕೋರ್ಸ್ಗಳನ್ನು. ಹಾಗಾಗಿ ಇಲ್ಲಿ ಕಲಿಯುವುದನ್ನು ಮುಂದುವರಿಸಿ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಕೆಳಗಡೆ ಇದೆ ನೋಡಿ, ನಿಮಗೆ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರೊಳಗೆ ಕೋರ್ಸ್ಗಳನ್ನು ಪೂರ್ಣಗೊಳಿಸಬೇಕು ಅನ್ನುವಂಥೇಳಿ ಒಂದು ಡೆಡ್ಲೈನನ್ನು ಕೊಟ್ಟಿದ್ದರೆ ಅಷ್ಟರೊಳಗೆ ನೀವು ಈ ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡ್ಕೋಬೇಕು. ನಂತರ ಕೆಳಗಡೆ ನಿಮಗೆ ಕಾಣಿಸ್ತಾ ಹೋಗುತ್ತೆ, ಇಲ್ಲಿ ಪರಿಚಯ ಇದೆ, ಪಠ್ಯಕ್ರಮ ಇದೆ, ಪರಿಚಯ, ಪಠ್ಯಕ್ರಮ, ಸಮನ್ವಯ ತರಗತಿ ಕೋಣೆಗಳು, ಸಾರಾಂಶ, ಕೃತಿ ಸಂಪುಟ ಚಟುವಟಿಕೆ, ಹೆಚ್ಚುವರಿ ಸಂಪನ್ಮೂಲಗಳು, ರಸಪ್ರಶ್ನೆ, ಅಭಿನಂದನೆಗಳು. ಈ ಎಲ್ಲವನ್ನು ನೀವು ಒನ್ ಬೈ ಒನ್ ಸ್ಟಾರ್ಟ್ ಮಾಡಿ ಈ ಒಂದು ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡ್ಕೋಬೋದು. ನಂತರ ನಿಮ್ಮ ಎರಡನೇದಾಗಿ ನಿಮಗೆ ಕಾಣಿಸೋದು ಸುರಕ್ಷಿತ ಮತ್ತು ಆರೋಗ್ಯಕರ ಶಾಲಾ ಪರಿಸರ. ಸುರಕ್ಷಿತ ಮತ್ತು ಆರೋಗ್ಯಕರ ಶಾಲಾ ಪರಿಸರವನ್ನು ಓಪನ್ ಮಾಡಿದಾಗ ನಿಮಗೆ ಇಲ್ಲಿ ಕೋರ್ಸ್ಗಳನ್ನು ಸೇರಿ, ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಕೋರ್ಸ್ಗಳನ್ನು ಸೇರಿ ಅಂತ ಇದೆ. ಸೇರಲು ಕೊನೆಯ ದಿನಾಂಕ ಏನು ನಿಮಗೆ ಕಾಣಿಸ್ತಾ ಇದೆ ಇಲ್ಲಿ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತು. ಅಷ್ಟರೊಳಗೆ ನೀವು ಈ ಕೋರ್ಸ್ಗಳನ್ನು ಕಂಪ್ಲೀಟ್ ಮಾಡ್ಕೋಬೇಕು. ನಂತರ ಕೊನೆಯದಾಗಿ ಬರೋದು ಕೆ ಎ ತ್ರೀ ಶಾಲೆಗಳಲ್ಲಿ ಕ್ಷೇಮ. ಈ ಒಂದು ಕೋರ್ಸ್ಗಳನ್ನು ನೀವು ಓಪನ್ ಮಾಡಿದಾಗ ಇಲ್ಲಿ ಇದನ್ನು ಸಹ ಇಲ್ಲಿ ನೋಡಿ ಕೋರ್ಸ್ಗಳಿಗೆ ಸೇರಿ ಅಂತ ಬರ್ತಾ ಇದೆ. ಕೆಳಗಡೆ ಸೇರಲು ಕೊನೆಯ ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತು. ಅಷ್ಟರೊಳಗೆ ಈ ಕೋರ್ಸ್ಗಳನ್ನು ನೋಡಿ ಇಲ್ಲಿ ಕೋರ್ಸ್ಗಳ ಮುಗಿಯುವ ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತಿದೆ. ಅಷ್ಟರೊಳಗೆ ನೀವು ಕೋರ್ಸ್ಗಳನ್ನು ಮುಗಿಸ್ಬೇಕು. ಟೋಟಲಿ ಇಲ್ಲಿ ನೀವು ನೋಡಬೇಕಾದ ಪಠ್ಯಕ್ರಮ ಮತ್ತು ಸಮನ್ವಯ ತರಗತಿ ಕೋಣೆಗಳು, ಸುರಕ್ಷಿತ ಮತ್ತು ಆರೋಗ್ಯಕರ ಶಾಲಾ ಪರಿಚಯ ಪರಿಸರ ಮತ್ತು ಶಾಲೆಗಳಲ್ಲಿ ಆರೋಗ್ಯ ಮತ್ತು ಕ್ಷೇಮ, ಈ ಮೂರು ಕೋರ್ಸ್ಗಳನ್ನು ನೀವು ಈ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರೊಳಗೆ ಕಂಪ್ಲೀಟ್ ಮಾಡ್ಕೋಬೇಕು. ನಮಸ್ಕಾರ.